ಏನೇ ಹೇಳಿ ರೈತರಿಗೆ ಏನು ಲಾಭನೇ ಸಿಗಲ್ಲ. ಏನಕ್ಕೆಂದರೆ ಅದರಲ್ಲೂ ಕೂಡ ನನ್ನ ಅನುಭವದ ಒಂದು ಮಾತು, ಇವತ್ತಾಗಿದ್ದ ಅನುಭವ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ನೀವೇನಾದರೂ ಮಾ ಸಂತೆಗೆ ತರಕಾರಿ ತಗೋ ತಗೋ ಹೋಗ್ದೆ ಹೋದರೆ ಹೊಸಬ್ರಾಗಿರೆ ಯಾವುದೇ ಕಾರಣಕ್ಕೂ ಕೂಡ ಹುಷಾರಾಗಿರಿ, ಯಾಮಾರ್ತೀರ. ಏನಕ್ಕೆ ನಾನು ಕೂಡ ಇವತ್ತು ಯಾಮಾರ್ಬಿಟ್ಟಿದ್ದೀನಿ. ನಾವು ಅಪ್ಪ ಇಲ್ಲ, ಸೊ ಅದಕ್ಕೆ ನಾನು ಹೀರೆಕಾಯಿ ತೊಗೊಂಡೋಗಿದ್ದೆ. ಬಜಾರ್ ಇರೋದು ಒಂದೇ ರೇ ಬೇರೆ ರೇಟು, ನಾನು ಕೊಟ್ಟಿದ್ದೆ ಬೇರೆ ರೇಟು. ಸೊ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ತಿಳ್ಕೊಂಡಿರ್ಬೇಕು ವ್ಯಾಪಾರ ಎಲ್ಲನೂ, ನಾಲ್ಕೈದು ಕಡೆ ಓಡಾಡಿರ್ಬೇಕು ಅನ್ನೋದು ಇದಕ್ಕೇನೆ. ಇವಾಗ ಟೈಮ್ ಎಷ್ಟಪ್ಪ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆಗೆ ನಾನು ಏನಕ್ಕೆ ಇದ್ದಿದ್ದೀನಿ ಅಂದರೆ ಸಂತೆಗೆ ಹೋಗಬೇಕಿತ್ತು. ಸಂತೆ ಅಲ್ಲಪ್ಪ, ನಮ್ಮೂರ ಪಕ್ಕನೇ ಇದೆ ಕೆರೆ ಸಂತೆ. ಅಲ್ಲಿಗೆ ಏನಕ್ಕೆ ಹೋಗ್ತಿದ್ದೀನಿ ಅಂದರೆ ಹೀರೆಕಾಯಿ ಬೆಳೆದಿದ್ದು, ಅದು ಹೀರೆಕಾಯಿ ಮಾರಬೇಕಿತ್ತು, ಸೇಲ್ ಮಾಡಬೇಕಿತ್ತು. ಒಂದು ಆರು ಟ್ರೈ ಮತ್ತು ಆ ಎರಡು ಟ್ರೈ ಟೊಮೊಟೊ ಸಿಕ್ಕಿತ್ತು. ಅದನ್ನ ಸ ಹೋಗ್ಬೇಕಿತ್ತು, ಹೋಗಿ ಮಾರಬೇಕಿತ್ತು. ಬೆಳೆ ಬೆಳಗ್ಗೆನಲ್ಲಿ ಬಜಾರ್ ನಡೆಯೋದು ಮತ್ತು ಎಲ್ಲ ವ್ಯಾಪಾರ ಆಗೋದು, ತಗೊಳ್ಳೋರು ಮ ತಗೊಂಡು ಮಾರೋರು ಅಲ್ಲಿ ಕೂತ್ಕೊಂಡು ಸಂತೆಲಿ ಸಂಜೆ ಗಂಟೆ ಮಾರ್ತಾರೆ, ತಗೊಳ್ಳೋದು ಬೆಳಗಿನ ಜಾವ ಮುಂದೆ ತಗೊಂಡ್ಬಿಡ್ತಾರೆ. ನೋಡ್ತಿರ್ಬೋದು ನೋಡಿ, ಎಲ್ಲ ರೈತರೆಲ್ಲ ಬಂದಿದ್ದಾರೆ, ಅಕ್ಕಪಕ್ಕ ಊರಿನ ರೈತರೆಲ್ಲ ಬಂದು ಇಲ್ಲಿ ಮಾ ಬೆಳೆದ್ರನ್ನ ಮಾರ್ತಿದ್ದಾರೆ. ಇಲ್ಲೊಬ್ರು ರೈತರು ಬಂದಿದ್ದಾರೆ ನೋಡಿ, ಕಾರಲ್ಲಿ ತಗೊಂಬಂದಿದ್ದಾರೆ. ಕಾರಲ್ಲಿ ಬೀನಿಸ್ ಪರ ಮೆಣಸಿನ್ಕಾಯಿನ ತಗೊಂಬಂದಿದ್ದಾರೆ ಮಾರೋದಕ್ಕೆ ಅಂತ. ನಮ್ಮದು ಹೀರೆಕಾಯಿ ಇತ್ತು, ಹೀರೆಕಾಯಿ ಕೊಟ್ಟಿದ್ದೀವಿ. ಟೊಮೊಟೊ ಒಂದು ಬಾಕಿ ಇದೆ, ತಗೊಂಡಿಲ್ಲ, ವೆಯ್ಟ್ ಮಾಡ್ತಿದ್ದೀವಿ. ಟೊಮೊಟೊ ಅಂತ ಕೇಳೋರೇ ಇಲ್ಲ. ಟೊಮೊಟೊ ಪೂರ್ತಿ ಸಂತೆಲೆಲ್ಲ ಬರೀ ಟೊಮೊಟೊ ಕಾಣ್ತಿದೆ. ಕ್ರೇಟ್ ಬರೀ ಹತ್ತು ರೂಪಾಯಿ, ಸಾರಿ ಕ್ರೇಟ್ ಅಲ್ಲ, ಒಂದು ಕ್ರೇ ನೋಡಿ. ಬೆಳಗಿನ ಜಾವನೇ ಆಲ್ರೆಡಿ ಸಂತೆ ಕಟ್ತಿದ್ದಾರೆ, ಜನ ಎಲ್ಲ ಬರಲಿ ಅಂತ ಎಲ್ಲ ರೆಡಿ ಮಾಡ್ಕೋತಾರೆ. ನಾನು ಸಹ ಹೀರೆಕಾಯಿ ಮಾರಾಯಿತು. ಏನಪ್ಪ ಅಂದರೆ ಬೇಜಾರಂದರೆ ಸ ಬಜಾರ್ ಇರೋದು ಇನ್ನೂರೈವತ್ತು ರೂಪಾಯಿ ಇದ್ರೆ ನಾನು ನೂರೈವತ್ತು ರೂಪಾಯಿ ಕೊಟ್ಬಿಟ್ಟಿದ್ದೀನಿ ಹೀರೆಕಾಯಿನ. ಫಸ್ಟ್ ಟೈಮ್ ಹೋಗಿದ್ದು, ನನ್ನ ಅನುಭವ ಗೊತ್ತಿರಲಿಲ್ಲ. ಸೊ ಅದೇ ಬೇಜಾರು. ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅಮ್ಮ ಟೀ ಕೊಟ್ಟರು. ಟೀ ಕುಡ್ಕೊಂಡು ಅಮ್ಮಂಗೆ ಈ ಥರ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ಹೊರಟಿದ್ದೆ ತೋಟದ ಹತ್ರ. ಗೊತ್ತಲ್ಲ ನಮ್ಮ ತೋಟಕ್ಕೆ ಹೋಗೋ ರೋಡು ಇದು. ಸೊ ರೈತ ಏನೇ ಬೆಳೆದ್ರು ಕೂಡ ರೈತ ಏನು ಸಿಗಲ್ಲ ಅಂತ ಗೊತ್ತಾಗೋಯಿತು. ಅದು ಕೂತ್ಕೊಂಡು ವ್ಯಾಪಾರ ಮಾಡೋರು. ಸಂತೆಯಲ್ಲಿ ಹೀರೆಕಾಯಿ ಮರ ಇತ್ತು, ಮಾರ್ಬಿಟ್ಟು ಬಂದಾಯಿತು. ಬಂದಮೇಲೆ ಇವಾಗ ತೋಟದಲ್ಲಿ ಬಂದಿದ್ದೀನಿ. ತೋಟದಲ್ಲಿ ಬಂದಮೇಲೆ ಕೋಳಿಗಳು ಬಿಡಬೇಕು. ಟೈಮ್ ನೋಡ್ರೆ ಅವೆಲ್ಲ ಏಳು ಗಂಟೆ ಆಗಿದೆ. ಸೊ ಕೋಳಿಗಳು ಬಿಡೋಣ ಬನ್ನಿ. ಯಾವ ರೀತಿ ಇದೆ ನೋಡಿ. ನೋಡಿ ಎಲ್ಲ ಕಾಯ್ತಿದ್ದಾವೆ ಆಚೆಗೆ ಹೋಗಿ ಕೋಳಿಗಳೆಲ್ಲ. ನೋಡಿ ನಮ್ಮ ಮನೆ ಶೆಡ್ ಓಪನ್ ಮಾಡ್ತಿದ್ದೀನಿ. ಕೋಳಿಗಳು ಎಲ್ಲ ಯಾವ ರೀತಿ ಬರ್ತವೆ ಈಚೆಗೆಲ್ಲ. ಎಲ್ಲ ಬರ್ತವೆ. ಮರಿ ಕೋಳಿ, ದೊಡ್ಡ ಕೋಳಿ, ಚಿಕ್ಕ ಕೋಳಿ ಎಲ್ಲ ಒಂದೇ ಬಿಟ್ಟು ಕಟ್ಟಾಕಿರ್ತೀವಿ. ನಮ್ಮ ಕೆಂಚನ ಹೊರಗಡೆ ಇದೆ. ಸೊ ಇಲ್ಲಿ ನೋಡಿ, ಇಲ್ಲೊಂದಿದೆ.
ಬಂದು ಕೋಳಿಯಲ್ಲಿ ಆಚೆ ಬಿಟ್ಟೆ. ಆಚೆ ಬಿಟ್ಟ ತಕ್ಷಣ ನೀರು ಕುಡಿತಾ ಇರ್ತವೆ ನೋಡಿ ಕೋಳಿಗಳು. ಏನಕ್ಕೆ ರಾತ್ರಿ ಪೂರ್ತಿ ನೀರು ಕುಡಿದ್ರೆ ಈ ಕಡೆ ಬೆಳಗಿನ ಜಾವ ಬಿಟ್ಟ ತಕ್ಷಣ ನೀರು ಕುಡಿತೇವೆ. ಆ ಟೈಮಲ್ಲಿ ನಾವೇನೇ ಹಾಕಿದ್ರು ಲಿಕ್ವಿಡ್ ಅಥವಾ ಔಷಧಿ ಹಾಕಿ ಹಾಕಿದ್ರೆ ಆ ಟೈಮಲ್ಲಿ ಹಾಕಬೇಕು. ಏನಕ್ಕೆ ಎದ್ದ ತಕ್ಷಣ ನೀರು ಕುಡಿತೇವೆ, ಬಂದ ತಕ್ಷಣ ನಾವೇ ನೀರು ಕುಡಿತೇವೆ ಈ ಥರ. ಸೊ ನಾನು ಹಾಕ್ತಿದ್ದೀನಿ ನೋಡಿ, ನಾನು ನೋಡ್ತಿರ್ಬೋದು, ಹಾಕಿ ಆಲ್ರೆಡಿ ಹಾಕಿದ್ದೀನಿ ಒಂದು ಕಪ್ಪು. ಇದು ಯಾವುದು ಟಾನಿಕ್ ಅಂದರೆ ವಿಮ್ರಲ್ ಅಂತ. ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಕೊಡ್ತಿದ್ದೀನಿ ಕೋಳಿಗಳಿಗೆ. ಯಾಕೋ ಕೋಳಿ ನಮ್ಮ ಕೋಳಿ ಎಲ್ಲ ಮಂಕ, ಕೋಳಿ ಎಲ್ಲ ಮರಿಗಳೆಲ್ಲ ಮಂಕಾಗಿದೆ, ಸ್ವಲ್ಪ ಲೈಟಾಗಿ ಡಿಸೀಸ್ ಬರ್ತೈತೆ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಮುಂದಾಲೋಚನೆಗೆ ಈ ಲಿಕ್ವಿಡ್ ಹಾಕಿದ್ದೀನಿ. ಈ ಕಡೆ ಅದ ಏನು ಹಾಕಿದ್ದೀನಿ, ಟ್ಯಾಬ್ಲೆಟ್ ಹಾಕಿದ್ದೀನಿ. ಈ ಕಡೆ ಒಂದಕ್ಕೆ ಟ್ಯಾಬ್ಲೆಟ್ ಹಾಕಿದ್ದೀನಿ, ಇನ್ನೊಂದಕ್ಕೆ ವಿಮ್ರಲ್ ಹಾಕಿದ್ದೀನಿ. ಏನಕ್ಕೆ ಅಂದರೆ ಮರಿಗೆ ಲೈಟಾಗಿ ಡಿಸೀಸ್ ಬರೋ ಥರ ಆಗಿದೆ, ನೋಡ್ತಿರ್ಬೋದು. ಇದೇ ಟ್ಯಾಬ್ಲೆಟ್ನ ಹಾಕಿರೋದು ಹಾಕಿರೋದು ಟೆಟ್ರಾಸೈಕನ್ ಹೈಡ್ರೋಕ್ಲೋರೈಡ್ ಅಂತ, ಹೈಡ್ರೋ ಚಿಲ್ ಚಿಲ್ಲೋಯ್ಡ್ ಅಂತ ಅನ್ನೋ ಅದು ಅದು ಓದೋಕ್ಕೆ ಗೊತ್ತಿಲ್ಲ ಸರ್, ಸಾರಿ ಅದು ನೇಮು ನೀವು ಓದ್ಕೊಂಬಿಡಿ ಅಲ್ಲೇ. ಸೊ ಇದೇನಕ್ಕಪ್ಪ ಹಾಕಿದ್ದೀನಿ ಅಂದರೆ ಮರಿಗಳು ಸ್ವಲ್ಪ ಲೈಟಾಗಿ ಮರಿಗೆ ಡಿಸೀಸ್ ಬಂದಿದೆ, ಏನಕ್ಕೆ ರೆಕ್ಕೆ ಎಲ್ಲ ಜೋತ್ ಬಿಡ್ಕೋತೈತೆ, ಅದಕ್ಕೋಸ್ಕರ ಇದೊಂದು ಟ್ಯಾಬ್ಲೆಟು ಮೆಡಿಕಲ್ ಸ್ಟೋರ್ ಕೇಳಿದಾಗ ಕೊಟ್ಟಿದ್ದಾರೆ. ನಾನು ಕೇಳಿದಂಥ ಮೆಡಿಸಿನ್ ಇರಲಿಲ್ಲ, ಬಟ್ ಇದು ಅದೇ ಥರ ಪವರ್ಫುಲ್, ಎರಡು ಸಿಮಿಲರ್ ತಗೊಳ್ಳಿ ಅಂತ ಕೊಟ್ಟರು.
ಏನಾದರೂ ಮಾ ಸಂತೆಗೆ ತರಕಾರಿ ತಗೋ ತಗೋ ಹೋಗ್ದೆ ಹೋದರೆ ಹೊಸಬ್ರಾಗಿರಿ, ಯಾವುದೇ ಕಾರಣಕ್ಕೂ ಕೂಡ ಹುಷಾರಾಗಿರಿ, ಯಾಮಾರ್ತೀರ. ಏನಕ್ಕೆ ನಾನು ಕೂಡ ಇವತ್ತು ಯಾಮಾರ್ಬಿಟ್ಟಿದ್ದೀನಿ. ನಾವು ಅಪ್ಪ ಇಲ್ಲ, ಸೊ ಅದಕ್ಕೆ ನಾನು ಹೀರೆಕಾಯಿ ತೊಗೊಂಡೋಗಿದ್ದೆ. ಬಜಾರ್ ಇರೋದು ಒಂದೇ ರೇ ಬೇರೆ ರೇಟು, ನಾನು ಕೊಟ್ಟಿದ್ದೆ ಬೇರೆ ರೇಟು. ಸೊ ಬೇಜಾರಾಗ್ಬಿಟ್ಟೈತೆ. ಅದಕ್ಕೆ ತಿಳ್ಕೊಂಡಿರ್ಬೇಕು ವ್ಯಾಪಾರ ಎಲ್ಲನೂ, ನಾಲ್ಕೈದು ಕಡೆ ಓಡಾಡಿರ್ಬೇಕು ಅನ್ನೋದು ಇದಕ್ಕೇನೆ. ಸೊ ಕೋಳಿಗಳೆಲ್ಲ ಬಿಟ್ಟಾಯ್ತು, ಕೋಳಿಗಳ ನೀರು ಫ್ರೆಶ್ ನೀರು ಇಟ್ಟಾಯಿತು. ಹಾಗೆಯೇ ಔಷಧಿ ಕೂಡ ಹಾಕಿ ಇಟ್ಟಿದ್ದೀನಿ ಕೋಳಿಗಳಿಗೆ. ಸೊ ಇವಾಗೆಲ್ಲ ಹೋಗ್ತಿದ್ದು. ನೆಕ್ಸ್ಟ್ ಪ್ಲ್ಯಾನ್ ಏನಪ್ಪ ಕೆಲಸ ಅಂದರೆ ಮನೆ ಕ್ಲೀನ್ ಮಾಡ್ಬೇಕು, ಶೆಡ್ ಕ್ಲೀನ್ ಮಾಡಬೇಕು, ಕೋಳಿ ಮರಿಗಳು ನೋಡಬೇಕು. ಒಳ್ಳೆ ಕಾವು ಕುರ್ಸಿದ್ದು ಅವಕ್ಕೂ ಉದ್ರದೆಲ್ಲ ಮರಿಗಳಿಗೆ ಎಲ್ಲ ಆ್ಯಕ್ಟಿವ್ ಆಗಿದೆ ತುಂಬ ಮರಿಗಳು. ಆದರೆ ಕೆಲವೊಂದು ಮರಿಗಳು ಜೋತ್ ಬಿಡ್ತಾಯಿದೆ ರೆಕ್ಕೆ, ಅದಕ್ಕೋಸ್ಕರ ಮುಂದಾಲೋಚನೆ ಆಗಿ ನೋಡಿ ಇಲ್ಲೊಂದು ಮರಿ ಇದೆಯಲ್ಲ ನೋಡಿ, ಈ ಥರ ಜೋತ್ ಬಿಡ್ಕೊ ಈ ಥರ ಹೋಗ್ತಿದೆ. ಸೊ ಇದಕ್ಕೆ ಸ್ವಲ್ಪ ಡಿಸೀಸ್ ಬಂದಿರುತ್ತೆ. ಆ ಮುಂದಾಲೋಚನೆಗೆ ಆ ಲಿಕ್ವಿಡು ಮತ್ತು ಟ್ಯಾಬ್ಲೆಟ್ ತಂದು ಹಾಕಿದ್ದೀನಿ, ನೋಡುವ ಕ್ಯೂರ್ ಆಗುತ್ತೆ ಬೇಗ ಅಂತ. ನೆಕ್ಸ್ಟ್ ಏನಪ್ಪ ಕೆಲಸ ಅಂದರೆ ಕರೆಕ್ಟಾಗಿ ಒಂಬತ್ತು ಗಂಟೆ ಕರೆಂಟ್ ಬಂದಿದೆ, ಮೋಟ್ರ್ ಆನ್ ಮಾ ಆನ್ ಮಾಡಿದೆ, ನೀರು ನೋಡಿ ನೀರು ಬರ್ತಾಯಿದೆ. ಇದು ಗಿಡ ಹಲಸಿನ ಗಿಡ. ಈ ಹಲಸಿನ ಗಿಡ ಯಾವುದಪ್ಪ ಅಂದರೆ ಇದು ಆಲ್ ಸೀಸನು, ಎಲ್ಲ ಸೀಸನು ಕೂಡ ಹಲಸಿನಕಾಯಿ ಇರಬೇಕು, ಹಲಸಿನ ಸಿಗ್ಬೇಕಂತ ಗಿಡ ಇದ್ದ ನೆಟ್ಟಿರೋದು. ಸೊ ಇದಕ್ಕೆ ನೀರು ಹಾಕ್ತಿದ್ದೀನಿ. ನೀರು ಹಾಕಿ ಒಂದು ವಾರ ಆಗಿತ್ತು ಗಿಡಕ್ಕೆ. ನಾನು ಎಲ್ಲಪ್ಪ ನೆಟ್ಟಿದ್ದೀನಿ ಅಂದರೆ ನೋಡ್ತಿರ್ಬೋದು ತೇವ್ರಿ, ಇದು ಹೊಲ, ಈ ಕಡೆ ಆ ಕಡೆ ಕೆಲವು ತೋಟ ಇದೆ. ಸೊ ಮೊದಲು ತೇವ್ರಿ ಇದೆ ವೇಸ್ಟು. ಸೊ ಈ ಜಾಗದಲ್ಲಿ ನಾನು ಏನು ಮಾಡಿದ್ದೆ ಅಂದರೆ ಮೂರು ಮೂರಿಂದ ನಾಲ್ಕು ಹಲಸಿನ ಸಸಿ ಕೂರಿಸಿದ್ದೀನಿ. ಅಲ್ಲೊಂದು, ಇಲ್ಲೊಂದು, ಆ ಕಡೆ ಮೂಲೆಯೊಂದು. ಈ ಥರ ಖಾಲಿ ಇರೋ ಜಾಗದಲ್ಲಿ ಈ ಥರ ಒಂದು ಪ್ಲ್ಯಾಂಟು ಹಾಕ್ಕೊಂಡ್ರೆ ತುಂಬ ಅನುಕೂಲ. ಏನಕ್ಕೆ ಅಂದರೆ ಇದು ಮರ ಆದರೆ ಕಾಯಿ ಸಿಗುತ್ತೆ, ಸುಮ್ಮನೆ ಖಾಲಿ ಖಾಲಿ ಇದ್ದರೆ ಏನೂ ಏನೂ ಸಿಗಲ್ಲ. ಅದರಿಂದ ಹಾಗೆಯೇ ಬನ್ನಿ, ನಾನು ಒಂದು ಅಲ್ಪ ಆಪಲ್ ಗಿಡ ಐತೆ, ತೋರಿಸ್ಕೊಡ್ತೀನಿ ಯಾವ ಆಪಲ್ ಅಂತ ನೋಡಿ. ಹಾಗೆಯೇ ನಿಮಗೆಲ್ಲ ಒಂದು ಚಾಲೆಂಜು, ಇದು ಯಾವ ಗಿಡ ಯಾವ ಹಣ್ಣಿನ ಗಿಡ ಅಂತ ಕಾಮೆಂಟ್ ಮಾಡಿ ಗೊತ್ತಿರೋ ನೋಡುವ. ಇದೊಂದು ಹಣ್ಣಿನ ಗಿಡ ಯಾವುದು ಅಂತ ಕಾಯಿ ಬಿಟ್ಟಿದೆ, ಚಿಕ್ಕ ಗಿಡ. ಸೊ ಗೊತ್ತಿರೋದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ.
ಏನು ನೋಡ್ತಿದ್ದೀರಾ ನೋಡಿ, ಇದು ಹಲಸಿನ ಗಿಡ. ತುಂಬ ತುಂಬ ಕಾಸ್ಟ್ಲಿ ಗಿಡ, ಎಂಟುನೂರು ರೂಪಾಯಿ ಗಿಡ. ಸೊ ಒಣಗೋಗಿದೆ, ನೋಡಬೇಕು ಚಿಗುರುತ್ತೆ ಚಿಗುರಲ್ಲ ಗೊತ್ತಿಲ್ಲ. ಏನಕ್ಕೆ ಒಣಗೋಗಿದೆ, ನೀರು ಹಾಕಿರಲಿಲ್ಲ ಇದಕ್ಕೆ. ರೀಸನ್ ಏನಪ್ಪ ಅಂದರೆ ಮರ ಕುಯ್ಸೋದಲ್ಲಿ ಮರ ಇದ್ರ ಮೇಲೆಲ್ಲ ಬಿದ್ದಿತ್ತು, ಅದರಿಂದ ನೀರು ಹಾಕೋದಕ್ಕಾಗಿಲ್ಲ. ಎಲ್ಲ ಒಣಗೋಗಿ ಚಿಗುರುತ್ತೆ ಚಿಗುರೋ ಗೊತ್ತಿಲ್ಲ. ನೋಡುವ, ಅದೃಷ್ಟ ಉಳ್ಕೋಬೇಕಂತ ಇದ್ದರೆ ಇದು ಚಿಗುರೇ ಚಿಗುರುತ್ತೆ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಸತ್ತೋಗುತ್ತೆ. ಇವತ್ತಿನ vlog ಇಲ್ಲಿಗೆ ಕ್ಲೋಸ್ ಮಾಡ್ತಿದ್ದೀನಿ. So thank you so much, love you all. ಇಷ್ಟೊತ್ತು ನನ್ನ video ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನಿಮ್ಮ ಸಪೋರ್ಟ್ ಇರಲಿ. Love you all.